ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಪನ್ನೀರ್ ಟಿಕ್ಕನ ಮಾಡ್ತಾಯಿದ್ದೀನಿ. ಪನ್ನೀರ್ ಟಿಕ್ಕ ಯಾರಿಗೆಲ್ಲ ಇಷ್ಟ, ಯಾರೆಲ್ಲ ತಿನ್ನಬೇಕು ಅಂತ ಅನಿಸ್ತಾ ಇದೆ, ಬಾಯಲ್ಲಿ ನೀರು ಸುರಿಸ್ತಾ ಇದ್ದೀರಾ ಅಂಥವರು ಬೇಗ ಬೇಗ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪನ್ನೀರ್ ಟಿಕ್ಕನ ಮಾಡ್ಕೊಳ್ಳಿ. ಬನ್ನಿ, ಪನ್ನೀರ್ ಟಿಕ್ಕನ ಯಾವ ರೀತಿ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೆಲ್ದಿಯಾಗಿ ಮೊಸರು, ಗಟ್ಟಿ ಮೊಸರನ್ನ ತೊಗೋಬೇಕು. ಅದಕ್ಕೆ ಅಚ್ಕರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪೌಡ್ರು, ಗರಂ ಮಸಾಲ, ಅರಿಶಿನ ಪುಡಿನ ತೊಗೊಂಡು ನಾನು ಮಿಕ್ಸ್ ಮಾಡೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಪನ್ನೀರು ಮತ್ತು ಕ್ಯಾಪ್ಸಿಕಮ್ಮು, ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಆದಷ್ಟು ಮೊಸರು ಗಟ್ಟಿ ಮೊಸರನ್ನ ತೊಗೊಳ್ಳಿ, ನೀರು ನೀರಾಗಿರೋ ಮೊಸರನ್ನ ದಯವಿಟ್ಟು ತೊಗೋಬೇಡಿ. ಅದೆಲ್ಲ ಏನಾಗ್ಬಿಡುತ್ತೆ, ಎಲ್ಲ ಹನಿತಾ ಇರುತ್ತೆ ನೀರು ನೀರಾಗ್ಬಿಟ್ರೆ. ಅದಕ್ಕೋಸ್ಕರ ಮೊಸರನ್ನ ಸ್ವಲ್ಪ ಡ್ರೈ ಮಾಡಿ ತೊಗೊಂಡ್ರೆ ಒಳ್ಳೆಯದು. ಇವಾಗ ನಾನು ಈ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿರೋದಕ್ಕೆ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ, ಪನ್ನೀರು ಎಲ್ಲವನ್ನೂ ಕೂಡ ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಅಂಗಡಿ ಇಲ್ಲಿ ರೆಸ್ಟೋರೆಂಟಲ್ಲಿ ನೋಡಿಬಿಟ್ರಂತೂ ಪನ್ನೀರ್ ಟಿಕ್ಕ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಅದಕ್ಕಿಂತ ಮನೇಲೇ ಈ ರೀತಿ ಹೆಲ್ದಿಯಾಗಿ ಮಾಡ್ಕೊಂಡು ತಿಂದರೆ ಮನೇಲಿ ಮಾಡಿರೋದು ಅಂತ ಒಂದು ಒಳ್ಳೆ ಖುಷಿನೂ ಇರುತ್ತೆ, ನಾವೇ ಮಾಡಿದ್ದೀವಿ ಅನ್ನೋದೊಂದು ಇದಿರುತ್ತೆ. ಮಕ್ಕಳು ಕೂಡ ಚೆನ್ನಾಗಿ ರುಚಿಯಾಗಿದೆ ಅಂತ ಇಷ್ಟಪಟ್ಟು ಕೂಡ ತಿಂತಾರೆ. ಅದೊಂದು ಖುಷಿ ಆಗುತ್ತೆ ನಮಗೆ ಮಾಡಿಕೊಟ್ರೆ. ನಾವು ಮಾಡಿರೋದು ಕಲ್ತಂಗಾಗುತ್ತೆ, ಮಕ್ಳಿಗೂ ಕೂಡ ಟೇಸ್ಟು ತಿಂದಂಗಾಗುತ್ತೆ. ಅದಕ್ಕೋಸ್ಕರ ಈ ಥರ ಟೂತ್ ಪಿಕ್ ಕಡ್ಡಿನ ತೊಗೊಂಡಿದ್ದೀನಿ. ಟೂತ್ ಪಿಕ್ ಕಡ್ಡಿನ ನಾನು ಒಂದು ಅರ್ಧ ಗಂಟೆ 1 ಅವರು ನೀರಲ್ಲಿ ನೆನೆಸಿಟ್ಬಿಡಿ, ಯಾಕಂದರೆ ಅದು ಗ್ಯಾಸಲ್ಲಿ ಹಿಡಿಬೇಕಾದ್ರೆ ಬರ್ನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಒಂದೊಂದೇ ಆಗಿ ಈ ಥರ ಚುಚ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಕ್ಯಾಪ್ಸಿಕಮ್ಮು, ಪನ್ನೀರೆಲ್ಲ ಇದೇ ರೀತಿ ಎಲ್ಲನೂ ಚುಚ್ಕೊಳ್ಳೋಣ ಒಂದೊಂದೇ ಆಗಿ. ದಯವಿಟ್ಟು ಕಡ್ಡಿನ ಮಾತ್ರ ನೀರಲ್ಲಿ ನೆನೆಸಿಡಬೇಕು. ನೀರಲ್ಲಿ ನೆನೆಸಿಟ್ಟಿಲ್ಲ ಅಂತಂದರೆ ಏನಾಗ್ಬಿಡುತ್ತೆ, ಅದು ಸೀದೋಗುತ್ತೆ, ಆ ಕಡೆ ಈ ಕಡೆ ಸೀದೋಗ್ತಾ ಇರುತ್ತೆ. ಗ್ಯಾಸಲ್ಲಿ ಇಟ್ಟಾಗ ಬರ್ನ್ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ನೀರಲ್ಲಿ ನೆನೆಸಿಡಬೇಕು. ಈ ರೀತಿ ಪನ್ನೀರ್ ಟಿಕ್ಕ ಮಾಡೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ, ಒಂದು ಒಳ್ಳೆ ಟೇಸ್ಟ್ ಇರುತ್ತೆ. ಮೊಸರೆಲ್ಲ ಹಾಕಿ ಮಾಡಿರ್ತೀವಿ, ಅದಕ್ಕಾಗಿ ನಾವುಗಳು ದುಡ್ಡಿಲ್ಲದೆ ಇದ್ದಾಗ ಮಕ್ಕಳಿಗೆ ಹೊರಗಡೆ ಎಲ್ಲ ಕೊಡ್ಸೋದಕ್ಕಾಗಲ್ಲ, ಅಷ್ಟೊಂದು ದುಡ್ಡಿರಲ್ಲ, ತಿನ್ನೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನಾವು ಮನೇಲೇ ಕಮ್ಮಿ ಸಮಯದಲ್ಲಿ ಕಮ್ಮಿ ಸಾಮಗ್ರಿಗಳಲ್ಲಿ ಈ ರೀತಿ ಪನ್ನೀರ್ ಟಿಕ್ಕನ ಮಾಡಿಕೊಂಡು ಮಕ್ಳಿಗೆ ಕೊಟ್ಟರೆ ಎಷ್ಟು ಸಂತೋಷ ಪಡ್ತಾರೆ, ಎಷ್ಟು ಖುಷಿ ಪಡ್ತಾರೆ ಅಲ್ವಾ ಫ್ರೆಂಡ್ಸ್. ಇವಾಗ ಗ್ಯಾಸ್ ಮೇಲೆ ನಾನು ಮೂರನ್ನು ಇಟ್ಬಿಟ್ಟು ಬೇಯಿಸ್ತಾಯಿದ್ದೀನಿ. ನಾನು ಪುಲ್ಕ ಮಾಡ್ತಾರಲ್ಲ ಅದನ್ನು ತೊಗೊಂಡು ಅದ್ರ ಮೇಲೆ ಇಟ್ಟಿದ್ದೀನಿ ಸ್ಟ್ಯಾಂಡ್ ಮೇಲೆ. ನೀವು ಅದಿಲ್ಲ ಅಂತ ಅಂದರೆ ಕಡ್ಡಿನ ಹಿಡ್ಕೊಂಡು ಒಂದೊಂದಾಗೆ ಒಂದೊಂದಾಗೆ ನೀವು ಇದನ್ನ ಬರ್ನ್ ಮಾಡಬೇಕು. ಇದು ಚೆನ್ನಾಗಿ ಬರ್ನ್ ಆಗಬೇಕು. ಪನ್ನೀರು ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ಮು ಎಲ್ಲವೂ ಕೂಡ ಚೆನ್ನಾಗಿ ಬರ್ನ್ ಆಗಬೇಕು. ಸ್ವಲ್ಪ ಜಾಸ್ತಿ ತುಂಬ ಸೀಸೋದಕ್ಕೆ ಹೋಗಬೇಡಿ. ಇವಾಗ ಎಲ್ಲ ಕಡೆ ಈ ರೀತಿ ಒಳಸಿ ಒಳಸಿ ನಾವು ಗ್ಯಾಸಲ್ಲಿ ಬರ್ನ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಸುತ್ತ ಹಿಡ್ಕೊಂಡು ಸುತ್ತ ತಿರುಗಿಸ್ತಾ ಇರಬೇಕು. ನಿಮಗೆ ಮೂರು ತಿರುಗ್ಸೋಕ್ಕಾಗಲ್ಲ ಅಂದರೆ ನೀವು ಒಂದೊಂದೇ ಒಂದೊಂದೇ ಮಾಡ್ಕೋಬೋದು. ಒಂದೊಂದೇ ಗ್ಯಾಸ್ ಮೇಲೆ ಆ ಕಡೆ ಈ ಕಡೆ ಕಡ್ಡಿನ ಹಿಡ್ಕೊಂಡು ಒಂದೊಂದೇ ಈ ರೀತಿ ಮಾಡ್ಬೋದು.
ತಿರುಗಿಸಿ ಈ ಥರ. ನೀವು ಹೊರಗಡೆ ನೀವು ಡೈಲಿ ನಾವು ಯಾವಾಗಲೂ ಲೆಗ್ಗಿರಲ್ಲ ಮಾಡ್ಕೋತೇ ಇರ್ತೀವಿ ಅವಾಗವಾಗ ಅನ್ನೋರಾದರೆ ಈ ಥರ ಸ್ಟೀಲ್ ಕಡ್ಡಿಗಳು ಸಿಗ್ತವೆ, ಅವು ಕೂಡ ತಂದಿಟ್ಕೋಬೋದು. ಈ ರೀತಿ ಕಡ್ಡಿಗಳು ಬೇಡ ಅಂತ ಅಂದರೆ. ಇವಾಗ ನೋಡಿ, ಸುತ್ತ ಈ ಥರ ಎಲ್ಲ ಕಡೆ ಎಲ್ಲ ಒಂದೇ ರೀತಿ ಬರ್ನ್ ಆಗಬೇಕು, ಆ ರೀತಿ ಎಲ್ಲ ಇದು ಆ ಕಡೆ ಈ ಕಡೆ ಎಲ್ಲ ಸುಟ್ಕೊಂಬನ್ನಿ. ನಿಧಾನಕ್ಕೆ ತಿರುಗಿಸಿ ತಿರುಗಿಸಿ ಈ ಥರ ಸೀತಾ ಇರಬೇಕು. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ತಿನ್ನೋದು ಕೂಡ ಸಖತ್ತಾಗಿರುತ್ತೆ, ನಾವೇ ಮಾಡಿರೋದು ಅಂತ ಕೂಡ ಅನಿಸುತ್ತೆ. ಇವಾಗ ಎಲ್ಲ ಕೂಡ ಹಾಕಿ ಚೆನ್ನಾಗೆ ಎಲ್ಲ ಬನ್ನು ಮಾಡಿದ್ದೀನಿ, ಎಲ್ಲ ಒಂದು ಹದವಾಗಿ ಬೆಂದಿದೆ. ಈಗ ಅದ್ರ ಮೇಲೆ ಚೀಸ್ ಇತ್ತು, ನಾನು ಚೀಸ್ನ ಹಾಕ್ತಾಯಿದ್ದೀನಿ. ಚೀಸ್ ಇಲ್ಲ ಅಂದ್ರೂ ಕೆಲವು ಸಿಗುತ್ತೆ, ಕೆಲವು ಸಿಗಲ್ಲ. ಚೀಸ್ ಇಲ್ಲ ಅಂದ್ರೂ ಏನು ತಲೆ ಕೆಡಿಸ್ಕೊಂಬಿಡಿ, ಹಾಗೇನೆ ತಿನ್ಬೋದು, ಹಾಗೆ ಕೂಡ ಚೆನ್ನಾಗಿರುತ್ತೆ. ಆ ಖಾರ, ಉಪ್ಪು ಮತ್ತು ಹುಳಿ ಮೊಸರ್ದು ಒಳ್ಳೆ ಟೇಸ್ಟ್ ಕೊಡ್ತಾ ಇರುತ್ತೆ. ಇವಾಗ ಚೀಸ್ನ ಹಾಕಿದ್ದೀನಿ ನೋಡಿ. ಪನ್ನೀರ್ ಟಿಕ್ಕ ಎಷ್ಟು ಚೆನ್ನಾಗಿ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ, ಸೂಪರಾಗಿ ಕಾಣ್ತಾ ಇದೆ ಅಲ್ಲ.
ಇವಾಗ ಪನ್ನೀರ್ ಟಿಕ್ಕ ರೆಡಿಯಾಗಿದೆ. ನೀವು ಮಾಡ್ಕೊಳ್ಳಿ, ಮನೇಲಿ ತಿನ್ಕೊಳ್ಳಿ, ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. Thank you friends, bye.